Super ಫಾಸ್ಟಾಗಿ ದೇಹದ ಕೊಬ್ಬು, ಹೊಟ್ಟೆಯ ಕೊಬ್ಬನ್ನು ಕರಗಿಸ್ಕೋಬೇಕಾ? ಒಂದು ತಿಂಗಳಲ್ಲಿ 5ರಿಂದ 6 kgಯಷ್ಟು ತೂಕ ಸುಲಭವಾಗಿ ಇಳಿಸ್ಕೋಬೇಕಾ? ಹಾಗಾದರೆ ನನ್ನ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ತುಂಬ ಬೇಗ ದೇಹದ ಕೊಬ್ಬನ್ನು ಅಥವಾ ಹೊಟ್ಟೆಯ ಬೊಜ್ಜನ್ನು ಕರಗಿಸಬೇಕು ಅಂತ ನೀವೇನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಇವತ್ತೊಂದು ಅದ್ಭುತವಾಗಿರುವಂತಹ ಟೀಯ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಈ ಟೀ ಮಾತ್ರ ನಿಮ್ಮ ದೇಹದ ಕೊಬ್ಬನ್ನು ಕರಗಿಸುತ್ತೆ ಅಂತ ನಾನು ಹೇಳಲ್ಲ, ಬಟ್ ಏನು ಅಂತಂದರೆ ಇದು ತುಂಬ ಫಾಸ್ಟಾಗಿ ಕೊಬ್ಬನ್ನು ಕರಗಿಸಲಿಕ್ಕೆ ಸಹಾಯ ಮಾಡುತ್ತೆ. ಒಳ್ಳೆಯ ಆಹಾರದ ಜೊತೆಗೆ ಹಾಗೆಯೇ ಸ್ವಲ್ಪ ಎಕ್ಸಸೈಸ್, ವಾಕ್ ಎಲ್ಲ ನೀವು ಮಾಡ್ತಾ ಇದ್ದರೆ, ಈ ಟೀಯನ್ನು ಒಂದು ಇನ್ಕ್ಲೂಡ್ ಮಾಡಿದರೆ ನಿಮ್ಮ ಡಯಟಲ್ಲಿ ಇದು ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಯೂಶ್ವಲ್ ಆಗಿ ನಾನಿದನ್ನ ಫಾಲೋ ಮಾಡ್ತಾ ಇದ್ದೇನೆ ಲಾಸ್ಟ್ ಒಂದು ಒಂದೂವರೆ ತಿಂಗಳಿಂದ. ನಾನು ಲಾಸ್ಟ್ ಕಳೆದ ಒಂದೂವರೆ ತಿಂಗಳಲ್ಲಿ ಒಂದು 5ರಿಂದ 6 kgಯಷ್ಟು ತೂಕನ ಕಮ್ಮಿ ಮಾಡ್ಕೊಂಡಿದ್ದೇನೆ. ಅಂದರೆ ನಾನು ಬರೀ ಇದು ಮಾತ್ರ ಅಲ್ಲ, ನಾನು ವಾಕ್ ಕೂಡ ಹೋಗ್ತೇನೆ. ಅದ್ರ ಜೊತೆಗೆ ನಾನು ಕೆಲವೊಂದು ಸರಿ ನನಗೆ ಪುರ್ಸೊತ್ತಾದಾಗ ಈ ಟೀಯನ್ನು ಕೂಡ ಆಗಾಗ ಮಾಡಿ ಕುಡಿತಾ ಇರ್ತೇನೆ. ಇದು ಏನು, ಹೇಗೆ ಮಾಡೋದು, ಯಾವ ಥರ ಫಾಲೋ ಮಾಡೋದು ಅನ್ನೋದು ಗೊತ್ತಾಗಬೇಕಾದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ತೂಕ ಇಳಿಸುವಂತಹ ಟೀಯನ್ನು ಮಾಡಲಿಕ್ಕೆ ನಮಗೆ ಬೇಕಾಗಿರೋದು ಎರಡೇ ಎರಡು ಇಂಗ್ರೀಡಿಯೆಂಟ್. ಅದೇನು ಅಂತಂದರೆ ಒಂದು ಚಕ್ಕೆ, ಆಮೇಲೆ ಸ್ವಲ್ಪ ಜೇನುತುಪ್ಪ. 1 ಕಪ್ಪಷ್ಟು ಟೀಯನ್ನು ಮಾಡೋದಕ್ಕೆ ನಮಗೆ 1 ತುಂಡು ಚಕ್ಕೆ ಬೇಕಾಗುತ್ತೆ. ನೋಡಿ, ಇಷ್ಟು ಹಾಕೋಬೋದು. ಇದು ತುಂಬ ತೆಳ್ಳಗಿನ ಚಕ್ಕೆ, ಸೊ ಇಷ್ಟನ್ನು ಹಾಕೋಬೋದು. ನಿಮಗೆ ಚಕ್ಕೆ ಬಗ್ಗೆ ಹೇಳಬೇಕಿದ್ರೆ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಿಂದಿನ ಕಾಲದಿಂದಲೂ ಆಯುರ್ವೇದಿಕ್ ಮೆಡಿಸಿನ್ಗಳಲ್ಲಿ ಇದನ್ನು ಉಪಯೋಗ ಮಾಡ್ತಾ ಬಂದಿದ್ದಾರೆ. ಹಾಗೆ ಇನ್ನೊಂದು ಏನು ಅಂತಂದರೆ, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಅಡುಗೆಯ ಆರೋಮವನ್ನು ಜಾಸ್ತಿ ಮಾಡಲಿಕ್ಕೆ, ಅಂದರೆ ಆ ಪರಿಮಳವನ್ನು ಜಾಸ್ತಿ ಮಾಡಲಿಕ್ಕೆ ಕೂಡ ನಾವು ಚಕ್ಕೆಯನ್ನು ಉಪಯೋಗ ಮಾಡ್ತೀವಿ. ಚಕ್ಕೆಯಿಂದ ನಮ್ಮ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಇನ್ನೊಂದು ಮುಖ್ಯವಾಗಿರುವಂತಹ ಉಪಯೋಗ ಏನು ಅಂತಂದರೆ ಚಕ್ಕೆಯಿಂದ ಇದು ನಮ್ಮ ದೇಹದ ರಕ್ತದಲ್ಲಿರುವಂತಹ ಶುಗರ್ ಲೆವೆಲ್ ಇದೆಯಲ್ವ, ಅದನ್ನ ಕಂಟ್ರೋಲ್ ಮಾಡುತ್ತೆ. ತೂಕ ಕಮ್ಮಿ ಮಾಡೋದಕ್ಕೆ ಕೂಡ ತುಂಬ ಹೆಲ್ಪ್ ಆಗುತ್ತೆ. ತೂಕ ಕಮ್ಮಿ ಹೇಗೆ ಆಗುತ್ತೆ ಅಂತಂದರೆ, ಇದು ನಮ್ಮ ಮೆಟಬಾಲಿಸಮನ್ನು, ಅಂದರೆ ನಾವು ತಿಂದದನ್ನು ಜೀರ್ಣ ಆಗಿ ಆ ಶಕ್ತಿ ದೇಹದೊಳಗಡೆ ಹೋಗುತ್ತಲ್ವ, ಆ ಕ್ರಿಯೆಯನ್ನು ತುಂಬ ಒಳ್ಳೆ ರೀತಿಯಲ್ಲಿ ಆಗುವ ಥರ ನೋಡ್ಕೊಳ್ಳುತ್ತೆ. ಇನ್ನೊಂದೇನು ಅಂತಂದರೆ ಹಸಿವೆಯನ್ನು ಕಮ್ಮಿ ಮಾಡುತ್ತೆ. ಹಸಿವೆಯನ್ನು ಕಮ್ಮಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಮಗೆ ಆಗಾಗ ತಿಂತಾ ಇರಬೇಕು ಅನ್ನುವಂತಹ ದಾಹ ಇದೆಯಲ್ವ, ಅದು ಕಮ್ಮಿ ಆಗುತ್ತೆ. ಜೇನುತುಪ್ಪ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ತೂಕನ ಇಳಿಸೋಕ್ಕೆ ತುಂಬ ಅಂತಂದರೆ ತುಂಬ ಹೆಲ್ಪ್ ಆಗುತ್ತೆ. ಇದು ಕೂಡ ಅಷ್ಟೇ ಮೆಟಬಾಲಿಸಮನ್ನು ಇಂಪ್ರೂವ್ ಮಾಡಿ ನಮ್ಮ ದೇಹದಲ್ಲಿರುವಂಥ ಕೆಟ್ಟ ಕೊಬ್ಬನ್ನು ಕರಗಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಆದ್ದರಿಂದ ಈ ಎರಡರ ಕಾಂಬಿನೇಷನ್ ಇದೆಯಲ್ವ, ಬೇಗ ತೂಕ ಕಮ್ಮಿ ಮಾಡ್ಕೋಬೇಕು ಅನ್ನೋರಿಗೆ ಅದೊಂದು ವರ ಅಂತಲೇ ಹೇಳ್ಬೋದು. ಸ್ಟವ್ ಮೇಲೆ ಪಾತ್ರೆ ಇಟ್ಬಿಟ್ಟು 1 ಕಪ್ಪಷ್ಟು ನೀರನ್ನು ಹಾಕೊತಾ ಇದ್ದೇನೆ. ಇದು ಚೆನ್ನಾಗಿ ಕುದಿಬೇಕಾಗಿರೋದ್ರಿಂದ 1 ಕಪ್ ಟೀ ಅಂತಂದರೆ 1 ಕಪ್ಗಿಂತ ಸ್ವಲ್ಪ ಜಾಸ್ತಿ ನೀರನ್ನು ಹಾಕ್ಕೊಳ್ಳಿ.
ಹಾಗೆ ಚಕ್ಕೆ ಕೂಡ ಹಾಕೊತಾ ಇದ್ದೇನೆ. ಚಕ್ಕೆನ ಒಂದು ಸ್ವಲ್ಪ ತೊಳೆದು ಹಾಕೊಳ್ಳಿ, ಯಾಕಂತಂದರೆ ನಾವು ಹೊರಗಡೆಯಿಂದ ತಂದಿರ್ತೀವಿ, ಅದರಿಂದ ಒಂದು ಸ್ವಲ್ಪ ತೊಳೆದ್ಬಿಟ್ಟು ಹಾಕೊಳ್ಳಿ. ಒಂದ್ಸರಿ ಚೆನ್ನಾಗಿ ಕುದೀಲಿಕ್ಕೆ ಶುರುವಾದ ನಂತರ ಉರಿಯನ್ನು ಒಂಚೂರು ಕಮ್ಮಿ ಮಾಡಿ ಒಂದು 3ರಿಂದ 5 ನಿಮಿಷ ನಾವು ಇದನ್ನ ಚೆನ್ನಾಗಿ ಕುದಿಸಬೇಕು. ಆ ಚಕ್ಕೆಯಲ್ಲಿರುವಂಥ ರಸ ಎಲ್ಲ ಇದೆಯಲ್ವ, ಬಿಡಬೇಕು. ನೋಡಿ, ಇದು ಕುದೀತಾ ಇದ್ದಾಗೆ ನೀರಿನ ಕಲರ್ ಚೇಂಜ್ ಆಗುತ್ತೆ, ಒಂಥರ ಕೆಂಪು ಕಲರ್ ಬರುತ್ತೆ. 3ರಿಂದ ಒಂದು 5 ನಿಮಿಷ ತನಕ ನಾನು ಇದನ್ನ ಕುದಿಸಿದ್ದೇನೆ, ರಸ ಚೆನ್ನಾಗಿ ಬಿಟ್ಟಿದೆ. ಇವಾಗ ಸ್ಟವನ್ನು ಬಂದ್ ಮಾಡ್ಬೋದು. ಇದನ್ನ ಈಗ ಹಾಗೆ ಸ್ವಲ್ಪ ಹೊತ್ತು ಬಿಟ್ಬಿಡೋಣ, ಯಾಕಂತಂದರೆ ಇದೊಂದು ಸ್ವಲ್ಪ ತಣ್ಣಗಾಗಬೇಕು. ನೋಡಿ, ಇದನ್ನ ಈಗ ಆ ಚಕ್ಕೆಯನ್ನು ತೆಗೆದುಬಿಟ್ಟು ನಾವು ಆ ಟೀ ಇರುತ್ತಲ್ವ ಅದನ್ನ ಫಿಲ್ಟರ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನ ಸೋಸುವಂಥ ಅಗತ್ಯ ಏನೂ ಇಲ್ಲ, ಚಕ್ಕೆಯನ್ನು ತೆಗೆದುಬಿಟ್ರೆ ಅಷ್ಟೇ ಸಾಕು. ಈಗ ಒಂದು ಅರ್ಧ ಚಮಚದಷ್ಟು ಜೇನುತುಪ್ಪನ ಹಾಕೊತಾ ಇದ್ದೇನೆ. ಜೇನುತುಪ್ಪ ಹಾಕ್ಕೊಳ್ಳುವಾಗ ನೆನ್ಪಿಟ್ಕೊಳ್ಳಿ, ಯಾವತ್ತೂ ನಾವು ತುಂಬ ಬಿಸಿ ಇರುವಾಗ ಹಾಕೋಬಾರ್ದು. ಅದಕ್ಕೇ ಸ್ವಲ್ಪ ತಣ್ಣಗೆ ಮಾಡಿ ಕೊನೆಗೆ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸೂಪರ್ ಆಗಿರುವಂತಹ ನಮ್ಮ ದೇಹದ ಕೊಬ್ಬನ್ನು ತುಂಬ ಸುಲಭವಾಗಿ ಮತ್ತು ತುಂಬ ಬೇಗನೆ ಕರಗಿಸುವಂತಹ ಅದ್ಭುತವಾಗಿರುವಂತಹ ಟೀ ರೆಡಿಯಾಗಿದೆ. ಇದನ್ನು ನೀವು ಯಾವ ಥರ ತಗೊಳ್ಳೋದು ಅಂತಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ತಗೋಬೇಕು, ಆವಾಗಲೇ ತುಂಬ ಪರಿಣಾಮ ಇರುವಂಥದ್ದು. ಇನ್ನೊಂದೇನು ಅಂತಂದರೆ ತುಂಬ ಫಾಸ್ಟಾಗಿ ಕೊಬ್ಬು ಕರಗಬೇಕು ಅಂತಿದ್ರೆ ರಾತ್ರಿ ನೀವು ಮಲಗೋಕ್ಕಿಂತ ಮುಂಚೆ ಕೂಡ ಸ್ವಲ್ಪ ಇದನ್ನ ಮಾಡಿ ಕುಡಿಬೋದು, ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ. ಇನ್ನೊಂದೇನು ಅಂತಂದರೆ ರಕ್ತದಲ್ಲಿರುವಂಥ ಶುಗರ್ ಲೆವೆಲನ್ನು ಇದು ಕಂಟ್ರೋಲ್ ಮಾಡೋದ್ರಿಂದ ಸಕ್ಕರೆ ಕಾಯಿಲೆ ಅಥವಾ ಡಯಾಬಿಟೀಸನ್ನು ಕಂಟ್ರೋಲ್ ಮಾಡಲಿಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. Thanks ಎಲ್ರಿಗೂ.